ಇನ್ನೇನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು. ಸೆನ್ಸರ್ UA certificate ಬಂದಿದೆ ಅದು. ಹೌದು, ನಾನು ಫಸ್ಟ್ ಫಿಲಿಮ್ UA certificate ಬರ್ತಿರೋದು. ಇದ್ರಿಗೂ ಎಲ್ಲ ಏನೇ ವೈಲೆನ್ಸ್ ವೈಲೆನ್ಸ್ ಬ್ಲಡ್ ಶೆಡ್ ಅಂತ ರಕ್ತಪಾತ ತೋರಿಸ್ತಾನೆ ಅಂತೇಳಿ ಫಸ್ಟ್ ಟೈಮ್ ನಂಗೆ UA certificate ಬಂದಿದೆ. ಒಂದು ಅಚೀವ್ಮೆಂಟ್ ಇದ್ದಂಗೆ ಇದು. ಪಂಚೇಂದ್ರಿಯಗಳು ಇದೆ, ಇರೋದು ಇಲ್ಲ ಒಂದೊಂದು ಸತಿ ಬಾಡಿಗಳಿಗೆ. ತಪ್ಪಾಗಿ ಬಳಕೆ, ದುರ್ಬಳಕೆ ಆದಾಗಿರಲ್ಲ, ಸದ್ಬಳಕೆ ಆದಾಗಿರುತ್ತೆ. ದುರ್ಬಳಕೆ ಆದಾಗ ಇದನ್ನು ಸರ್ವನಾಶ ಮಾಡೋದು ಯಾರು, ಯಾಕೆ ಮಾಡ್ತಾರೆ, ಅದನ್ನ ತೊಗೊಂಡೋಗಿ ಫ್ರಿಡ್ಜಲ್ಲಿ ಹಾಕಿಡ್ತಾರೆ, ಅಲ್ಲಿ ಬೆಕ್ಕು ಏನಕ್ಕಿರುತ್ತೆ, ಆ ಬೆಕ್ಕು ಏನು ಮಾಡುತ್ತೆ, ಇದೆಲ್ಲ ನೀವು ಫಿಲ್ಮ್ ನೋಡಿದಾಗ ನಿಮಗೆ ಅದು ಗೊತ್ತಾಗುತ್ತೆ.
ನಾಯಕ ನಟರು ಹೊಸಬರು, ಅಷ್ಟೇ ಹಳಬರನ್ನೆಲ್ಲ ಕಲಾವಿದರನ್ನ ಹಾಕೊಂಡು ಮಾಡಿದ್ರೆ ಹೇಗಿತ್ತು ಸರ್ ಎಕ್ಸ್ಪೀರಿಯನ್ಸ್? ಈ ಕಡೆ ಹೊಸೊಬ್ರು, ಆ ಕಡೆ ಹಳಬರು.
ದರ್ಪಣದಲ್ಲಿ ನನಗೆ ಇದು ಅನುಭವ ಆಗಿತ್ತು. ದರ್ಪಣದಲ್ಲಿ ಅರವಿಂದ್ ರಾವ್ ಹೀರೋ ಆಗಿದ್ರು ಕೂಡ ಜೊತೆಗೆ ಇಬ್ಬರು ಹೀರೋ ಇದ್ದರು, ಶ್ರೀರಾಮ್ ಮತ್ತು ಕಾಟೇರ, ಕಾಟೇರಲ್ಲಿ ಮಾಡಿದಾರಲ್ಲ ಶ್ರೀರಾಮ್ ಮತ್ತು ಅರುಣ್ ಇಬ್ಬರಿದ್ರು. ಈಗ ಅವರು ಫಿಲ್ಮ್ ಮಾಡಿದ್ದಾರೆ. ಬಟ್ ಆದರೆ ಹೊಸ ಯಂಗ್ ಹೀರೋ ಮತ್ತು ಹಳೆ ಸೀನಿಯರ್ಸ್ನ ಹಾಕೊಂಡು ಮಾಡಿರೋ ಅನುಭವ ಮೊದಲೇ ಇತ್ತು. ಇವಾಗ ನಾನು ಮಾನ್ಸ್ಟರ್ ಧರ್ಮಕೀರ್ತಿರಾಜ್ ಮಾಡಿದೆ, ಆಗೋದ್ರಲ್ಲಿ ಒಳ್ಳೋದಕ್ಕೆ ಮಾಡಿದೆ, ರಜನಿ ಬೋಧರ್ ಮಾಡಿದೆ. ಬಟ್ ಆದರೆ ಹೊಸೊಬ್ಬರನ್ನ ಹಾಕಿ ಮಾಡಿರೋ ಅನುಭವ ಮೊದಲೇ ಇದ್ದ ಕಾರಣ ನನಗೆ could handle easily. But Vinay ಏನಂದರೆ is not just a hero, is a technician, editor ಕೂಡ, ಪ್ಲಸ್ ಇನ್ನೊಂದು DI ಎಲ್ಲ ಗೊತ್ತವ್ರಿಗೆ. ಟೆಕ್ನಿಕಲಿ ಗೊತ್ತಿರೋ ಕಾರಣ he was involving himself in the movie. Plus ಅವ್ರ ಪ್ರೊಡ್ಯೂಸರ್ ಮಗನೇ ಆಗಿರೋ ಕಾರಣ he was a producer, he is himself a producer. ನಿರ್ಮಾಪಕರಾಗಿ ಅವ್ರಿಗೆ ಜವಾಬ್ದಾರಿ ಇತ್ತು ಫಿಲ್ಮ್ ಮೇಲೆ. ಸೊ ನಿರ್ಮಾಪಕರಾಗಿ ಪ್ರತಿಯೊಂದು ಆ್ಯಂಗಲಲ್ಲಿ ಇನ್ವಾಲ್ವ್ ಆಗಿ ನಾನು ಮಾಡೋ ಔಟ್ಪುಟ್ ನೋಡಿ ಈ ಥರ ಮಾಡಿದ್ರೆ ಹೆಂಗಿರುತ್ತೆ, ಆ ಥರ ಮಾಡಿದ್ರೆ ಹೆಂಗಿರುತ್ತೆ ಅಂತ ಮಾಡದೆ ಹೇಳಿದ್ವಿ ನಾವು. ನನ್ನ ಪ್ರಮುಖ ಪಾತ್ರ ಅಂದರೆ ನಮ್ಮ ನರೇಂದ್ರ ಬಾಬು ಸರ್ ಬಗ್ಗೆ ಹೇಳಲೇಬೇಕು ನಾನು. ಅವ್ರು ಪ್ರತಿ ಅಂಶದಲ್ಲೂ ಫಿಲ್ಮಲ್ಲಿ ಜೊತೆ ಇದ್ರು, ಸ್ಟಾರ್ಟಿಂಗಿಂದ ಎಂಡ್ವರೆಗೂ, ಕೊನೆಯವರೆಗೂ ಸಪೋರ್ಟ್ ಮಾಡಿದ್ರು ಸರ್. ಅವ್ರ ವೇದಿಕೆ ಮೇಲೆ ಬರಬೇಕು ಅಂತ ಯಾಕೆ ಬರ್ತಿಲ್ಲ ಗೊತ್ತಾಗ್ತಿಲ್ಲ ನನಗೆ. ಅದು ಅವರು ತುಂಬ thanks ಹೇಳ್ತೀನಿ, ಯಾಕಂದರೆ ತುಂಬ ಸಪೋರ್ಟ್ ಆಗಿದ್ರು. ಅದ್ರ ಜೊತೆಗೆ ನನ್ನ ನೆಕ್ಸ್ಟ್ ಫಿಲ್ಮ್ಗೆ ಚಾನ್ಸ್ ಕೊಟ್ಟರಂತ ಪುಟ್ಟರಾಜ್ ರೆಡ್ಡಿ ಸರ್ ಬಂದಿದ್ದಾರೆ, ಅವ್ರಿಗೂ ಮನಪೂರ್ವಕವಾಗಿ ನಾನು ಧನ್ಯವಾದಗಳು ಹೇಳ್ತೀನಿ. ಅವ್ರು ಮಾನ್ಸ್ಟರ್ ಫಿಲ್ಮ್ ಮಾಡ್ತಾಯಿದ್ದೀನಿ. ಸೋಮಶೇಖರ್ ಸರ್ಗೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಇನ್ನೊಂದು ಫಿಲ್ಮ್ ಕೂಡ ಮಾಡೋಣ ಅಂತ ಹೇಳಿದ್ದಾರೆ, ಆದಷ್ಟು ಬೇಗ ಅದು ಶುರು ಆಗುತ್ತೆ, ಅದ್ರ ಬಗ್ಗೆ ಹೇಳ್ತೀವಿ. ಬೇರೆ ಏನಾದರೂ?
Thank you sir, we wish you best luck and all the success Karthik Venkatesh sir. ನಿಮ್ಮ
ಇವಾಗ ಸ್ಲೋ ಆಗಿ ಮಾತಾಡ್ತೀನಿ ನಾನು ಆ್ಯಕ್ಚುಲಿ. ಆ ಥಿಯೇಟ್ರಲ್ಲಿ ನೋಡ್ಬೇಕಾದ್ರೆ ಇಲ್ಲಿ ಹೇಳಿದ್ರೆ ಮಜಾ ಹೊಟ್ಟೋಗುತ್ತೆ. ಸಸ್ಪೆನ್ಸ್ ಫಿಲ್ಮು, ಸಸ್ಪೆನ್ಸ್ ಫಿಲ್ಮ್ ಅಲ್ಲ. 2 hours 20 minutes. April release ಮಾಡೋಣ ಅಂತ, ಏಪ್ರಿಲ್ ಕೊನೆಗೆ ಯಾವ ಫಿಲ್ಮ್ ಬರುತ್ತೆ ನೋಡ್ಕೊಂಡು ಡೇಟ್, ಪರ್ಟಿಕ್ಯುಲರ್ ಡೇಟ್ ಫಿಕ್ಸ್ ಮಾಡಬೇಕು. ಫಿಲ್ಮ್ ರೆಡಿ ಇದೆ, ರಿಲೀಸ್ ರೆಡಿ ಇದೆ ಸರ್, ಏಪ್ರಿಲ್ ಮಾಡೋಣ ಅಂತ ಹೇಳಿದ್ದಾರೆ.
ಬೇರೆ ಪ್ರಶ್ನೆ ಇದೆಯಾ ಸರ್? Thank you sir. ನಿಮ್ಮ
ನಮಸ್ಕಾರ ಹೇಳ್ತಾ ಅಪ್ಪು ಸರ್ನ ನೆನೆಸ್ಕೊಂತ ನನ್ನ ಮಾತು ಸ್ಟಾರ್ಟ್ ಮಾಡ್ತೀನಿ. ಆ್ಯಕ್ಚುಲಿ ನನ್ನ ಹೆಸರು vinaysurya ಅಂತ. ಈ ಹಿಂದೆ rajpriyaproduction banner ಅಡಿಯಲ್ಲಿ ಜಕಣಾಚಾರಿ ಒಂದು ತಮ್ಮ ಶುಕ್ಲಾಚಾರಿ ಅಂತ ಒಂದು ಸಿನಿಮಾ ಮೂಡಿ ಬಂದಿತ್ತು 2019ರಲ್ಲಿ. ಸೊ ನಮ್ಮ ತಂದೆಯವರ ಅದಕ್ಕೆ ನಿರ್ಮಾಪಕರು. ಅದರಲ್ಲಿ ನೆಗೆಟಿವ್ ಶೇಡಲ್ಲಿ ಮಾಡಿದೆ ಚೈಲ್ಡ್ ಆರ್ಟಿಸ್ಟ್ ಆಗಿ. ಸೊ ಇದು ನನ್ನ ಮೊದಲನೇ ಸಿನಿಮಾ ಹೀರೋ ಆಗಿ ಕಾಣಿಸ್ಕೊತಾ ಇರೋದು. ಸೊ ನನ್ನ ಕೋ ಆರ್ಟಿಸ್ಟ್ ಎಲ್ಲ ತುಂಬ ದೊಡ್ಡ ದೊಡ್ಡವರೇ ಸಿಕ್ಕಿದ್ದಾರೆ, ಅದು ನನ್ನ ಪುಣ್ಯ ಅನ್ಕೊತೀನಿ. ಸೊ ಇದರಲ್ಲಿ ರಾಹುಲ್ ಅನ್ನೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಅಂದರೆ ಎಲ್ಲ ಎಲಿಮೆಂಟ್ಸು ಇದೆ, ಲವ್, ಫೈಟ್ ಇದೆ ಆ್ಯಂಡ್ ಫ್ರೆಂಡ್ಶಿಪ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀನಿ. ಸೊ ಕಾಲೇಜ್ ಹುಡುಗನ ಕ್ಯಾರೆಕ್ಟ್ರು ಆ್ಯಂಡ್ ತುಂಬ ಚೆನ್ನಾಗಿತ್ತು, ಶೂಟಿಂಗ್ ಎಲ್ಲ ಚೆನ್ನಾಗಾಗ್ತು. ಸರ್ ಎಲ್ಲ ಹೇಳಿದ್ದಾರೆ, ಡೈರೆಕ್ಟರ್ ಸರ್, ನಾನು ಇನ್ನೇನು ಹೇಳೋದು ಜಾಸ್ತಿ ಏನಿಲ್ಲ. ಆ್ಯಂಡ್ ಟೀಮ್ ತುಂಬ ಚೆನ್ನಾಗಿತ್ತು, ತುಂಬ ಕಲಿತೆ. ಅಂದರೆ ನನ್ನ ದೊಡ್ಡ ದೊಡ್ಡ ಆರ್ಟಿಸ್ಟ್ ಕಡೆಯಿಂದ ಎಲ್ಲ ಏನೇನು ನೋಡ್ಕೊಳ್ಬೇಕು, ಕಲ್ತ್ಕೋಬೇಕು. ಫಸ್ಟ್ ಸಿನಿಮಾ ಅಲ್ಲ, ಸೊ ಕಲಿಯೋದು ತುಂಬ ಇತ್ತು, ಕಲಿತೆ. ಸೊ ಹಾಗೆ ಇದು ನನ್ನ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಅಂಕಲ್ಲು ಆಡಿಯೋ ಮತ್ತು ಟೀಸರ್ ಲಾಂಚ್ ಮಾಡಿಕೊಡ್ತಾರೆ, ನಂಗೆ ತುಂಬ ಖುಷಿ ಕೊಡ್ತಾ ಇದೆ. And thank you.
Thank you sir, all the best.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.